MPL ಜಗತ್ತು ಯೂಟ್ಯೂಬ್ ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ.
ನಮ್ಮ ಹೆಸರು ಎ ಜಯರಾಮಯ್ಯ ಅಂತ, ರಿಟೈರ್ಡ್ ಹೈಸ್ಕೂಲ್ ಮಾಸ್ಟ್ರು. ವಡೆ ಅಂತೂ ಬಹಳ ನೋಡ್ಬೇಕು, ನೀವು ಒಂದ್ ತಿಂದ್ ನೋಡಿ, ಬಹಳ ಚೆನ್ನಾಗಿದೆ.
ಅಮ್ಮನ್ ತಿಂಡಿ ತರ ಇದೆ ಅಂತ ತುಂಬಾ ಜನ ರೆಸ್ಪಾನ್ಸ್ ಹುಡ್ಕೊಂಡ್ ಬರ್ತಾರೆ, ತುಂಬಾ ದೂರ ದೂರದಿಂದ ಹುಡ್ಕೊಂಡ್ ಬರ್ತಾರೆ. ಆ ಒಂದು ಹುಮ್ಮಸ್ಸಿಂದ ನಾವು ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಮೇನ್ ಏನಂದ್ರೆ ಮೋಟಿವ್ ಬಂದು ನಾವು ಕಾಂಪ್ರಮೈಸ್ ಆಗಲ್ಲ. ಏನೇ ನೋಡಿದ್ರು ನ್ಯಾಚುರಲ್ ಫ್ಲೇವರ್ಸ್ ಇರುತ್ತೆ.
ಹಾಯ್ ಫ್ರೆಂಡ್ಸ್, ನೀವೇನು ಇದು ನೋಡ್ತಾ ಇದ್ದೀರಾ, ಇದು ರೋಡ್ ಬಂದು ಈ ಕಡೆಯಿಂದ ಕೆಂಗೇರಿಯಿಂದ ಬರುವಂತದ್ದು. ಸೊ ನಾವ್ ಹೀಗೆ ಬಂತು ಅಂತ ಇದು ನರ್ತನ ಡ್ಯಾನ್ಸ್ ಅಕಾಡೆಮಿ ಅನ್ಬಿಟ್ಟು ನೋಡ್ಬೋದು ನೀವು. ಸೊ ಇದ್ರ ಆಪೋಸಿಟ್ ಇದೊಂದು ಅಲ್ಲಿ ಆಲದ ಮರ ಇದೆ.
ಈ ಆಲ್ದ ಮರದ ಹತ್ರನೇ ಇವರು ಹೋಟೆಲ್ನ ನಡೆಸ್ತಾ ಇರುವಂತದ್ದು, ಕವಿತ's ಹೊಟೇಲ್.
ಈ ಕಡೆಯಿಂದ ಬಂತು ಅಂತಂದ್ರೆ ನೀವು ಕೊಮ್ಮಘಟ್ಟದಿಂದ ಬರುವಂತದ್ದು ಈ ರೋಡ್, Kommagatta ರೋಡ್. ಸೊ ಕೆಂಗೇರಿಯಿಂದ ಒಂದು 5 minutes, 5 to 6 minutes, just ಒಂದು ಹಾಫ್ ಕಿಲೋಮೀಟರ್ ದೂರದಲ್ಲಿ ಇರುವಂತದ್ದು. ಸೊ ಈ ಹೋಟೆಲ್ ಹೆಸರು ಬಂದು ನೋಡ್ತಾ ಇದೀರ ನೀವೇನು, ಕವಿತಾ ಹೋಟೆಲ್ ಅನ್ಬಿಟ್ಟು ಶುದ್ಧ ಮನೆ ತಿಂಡಿ ಇದು. ಸೊ ಇಲ್ಲಿ ನಿಮ್ಗೆ ಪಲಾವು, ಮಸಾಲೆ ವಡೆ ಮತ್ತೆ Chitranna, ಪೂರಿ ಮತ್ತೆ ಬಜ್ಜಿ, Dosa, ಈ ಎಲ್ಲ ಐಟಮ್ಗಳು ಕೂಡ ಏನು ಮನೆ ಐಟಮ್ ಅಂತ ಹೇಳ್ತಾ ಇದ್ದಾರೆ. ಶುದ್ಧ ಮನೆ ರೀತಿಯಲ್ಲಿ ನಿಮ್ಗೆ ಸಿಗುವಂತದ್ದು ಇದು. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿರುವಂತ ಜಾಗ ಬಂದು ಇವತ್ತು ಕೆಂಗೇರಿಯಿಂದ ಕೊಮ್ಮಘಟ್ಟಕ್ಕೆ ಹೋಗುವಂತ ರೋಡು. ಸೊ ಇಲ್ಲಿ ಒಂದು ಕೆಂಗೇರಿಯಿಂದ ಏನು ಒಂದು 5 to 6 minutes ಬಂದ್ರೆ ಇಲ್ಲಿ ಸಿಗುವಂತದ್ದು ಕವಿತಾಸ್ ಹೋಟೆಲ್ ಅಂದ್ಬಿಟ್ಟು. ಸೊ ನಾನೇ ಆಲ್ರೆಡಿ ತೋರಿಸಿದ್ದೀನಿ, ಇದು ಕವಿತಾಸ್ ಹೋಟೆಲ್ ಅಂದ್ಬಿಟ್ಟು. ಸೊ ಇಲ್ಲಿ ಬಿಸಿ ಬಿಸಿ ಇಡ್ಲಿ, Dosa ಮತ್ತೆ Chitranna, ಪೂರಿ ಇವೆಲ್ಲವೂ ಕೂಡ ಏನು ಹೋಮ್ ಮೇಡ್, ಶುದ್ಧ ಹೋಮ್ ಮೇಡ್ ಸಿಗುತ್ತೆ. ಸೊ ಎಲ್ಲ ಕ್ಲೀನ್ನೆಸ್ ಮತ್ತೆ ಹೈಜಿನಿಕ್ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಅವರಿಂದನೂ ಕೂಡ ಕೇಳೋಣ, ಮತ್ತೆ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತಾ ಇದಾರೆ, ಕಸ್ಟಮರ್ ಎಲ್ಲ ಯಾವ ತರ ರೆಸ್ಪಾನ್ಸ್ ಇದೆ, ಪ್ರೈಸ್ ರೀಸನಬಲ್ ಇದೆ ಅಂತ ಹೇಳ್ತಾ ಇದಾರೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಸೊ ಎಲ್ಲವನ್ನು ಅವ್ರಿಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಕವಿತಾಸ್ ಹೋಟೆಲ್ಗೆ ನಿಮಗೆ ಸ್ವಾಗತ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇದು Dosa ಹಾಕ್ತಾ ಇರುವಂತದ್ದು. ಇದು ನಿಮ್ಗೆ ಅಲ್ಲೇ ಬಿಸಿ ಬಿಸಿ Dosa ಸಿಗುತ್ತೆ. ಇದು ಪ್ಲೈನ್ Dosa ಹಾಕ್ತಾ ಇರುವಂತದ್ದು ಇದು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ರೋಸ್ಟ್ ಆಗ್ತಾ ಇದೆ.
ಸರ್ ನಮಸ್ಕಾರ.
ಹಾ ಸರ್ ನಮಸ್ತೆ.
ಸರ್, ನಿಮ್ಮ ಹೆಸರು sir?
ನಮ್ಮ ಹೆಸರು ಎ ಜಯರಾಮಯ್ಯ ಅಂತ, retired high school master.
Thank you sir. Okay, thank you sir. ಇವ್ರ ಹೆಸರು ಸರ್?
ಅವ್ರ ಹೆಸರು ಸುಧಾಮಣಿ ಅಂದ್ಬಿಟ್ಟು. ನಮ್ಮ ಮಿಸ್ಸಸ್ ಚೆನ್ನಾಗಿದೆ. ನಾವ್ 2 ವರ್ಷದಿಂದ ಇಲ್ಲಿ ಮನೆ ಕಟ್ಸ್ತಿದ್ದೋ, ಅಲ್ಲಿ ವರ್ಕರ್ಸ್ಗೆಲ್ಲ ಇಲ್ಲಿಂದ ತಗೊಂಡೋಗ್ತಿದ್ದೋ. ಅದರಿಂದ ಪರಿಚಯ ಆಗಿ 2 ವರ್ಷದಿಂದ ವೀಕ್ಲಿ ಒಂದ್ಸಾರಿ ಇಲ್ಲಿಂದ ಪಾರ್ಸಲ್ ತಗೊಂಡೋಗ್ತೀವಿ. ಸುಮಾರು ಜನ ವೀಕ್ಲಿ ಒನ್ಸು, ಸಾಟರ್ಡೆ ಅಥವಾ ಸಂಡೇ.
ವೀಕ್ಲಿ ಒಂದ್ಸರಿ ಬರ್ತೀರಾ?
ಇವತ್ತು ಸಾಟರ್ಡೆ ಬರ್ತಾ ಇದ್ದೀವಿ. ಎಲ್ರು ನೋಡಿ ಇಲ್ಲೆಲ್ಲ ನೀವು ಕಂಡಂಗೆನೆ ಚೆನ್ನಾಗಿ ಜನ ಮುತ್ತೆ ಇರ್ತಾರೆ, ರಶ್ ಬಹಳ ಚೆನ್ನಾಗಿದೆ.
ಹೌದು.
ಎಲ್ಲ ಐಟಮ್ಸ್ ಬಹಳ ಇದಾಗಿದೆ. ಬಹಳ
ಇಲ್ಲಿ ಮನೆ ತಿಂಡಿ ತರ ಇರುತ್ತೆ ಅಂತ ಬೋರ್ಡ್ ಹಾಕಿದ್ದಾರೆ.
ಖಂಡಿತ ಖಂಡಿತ ಮನೆ ತಿಂಡಿ ಅಂತ ಮನೆ ಮಾತ್ರ ಇಲ್ಲಿ ತಗೋತೀವಿ. ನೀರು ಬಾಟ್ಲು ನೀರ್ ತರ್ತೀವಿ, ಅದು ಇದು ಮಾಡ್ತಾ ಇರ್ತೀವಿ.
ಟೇಸ್ಟ್ ಎಲ್ಲ ಕೂಡ
ಬಹಳ ಬಹಳ ಚೆನ್ನಾಗಿದೆ. ನೀವು ವಡೆ ಅಂತೂ ಬಹಳ ನೋಡ್ಬೇಕು, ನೀವು ಒಂದ್ ತಿಂದ್ ನೋಡಿ, ಬಹಳ ಚೆನ್ನಾಗಿದೆ.
ತಿಂತೀವಿ ಸರ್. ಓಕೆ,
ವಡೆ ಅಂತೂ ಬಹಳ ಚೆನ್ನಾಗಿದೆ. ಎಲ್ಲ ಎಲ್ಲ
ಶ್ರೀನಿವಾಸ ಊಟ ಚೆನ್ನಾಗಿ ಮಾಡೋರು, ಇಡ್ಲಿ ವಡೆ ಎಲ್ಲ ಚೆನ್ನಾಗಿ ಮಾಡೋರು.
ಹೇಳಿ ಮೇಡಮ್ ನೀವೇ. ನೀವೀಗ ಸಿಂಗಲ್ ಇಡ್ಲಿ ತಗೊಂಡಿದ್ದೀರಾ, ಕಸ್ಟಮರ್ಗೆಲ್ಲ ಏನ್ ಹೇಳ್ತೀರಾ?
ಹೇಳ್ತಾರೆ ಎಲ್ಲ ನೋಡಿ, ನಿಮ್ಗೆ ಗೊತ್ತಲ್ಲ, ಜನ ಮುತ್ತೆ ಇರ್ತಾರೆ, ಸಿಗೋದೇ ಇಲ್ಲ. ಇಡ್ಲಿ ಅಂತೂ ಬಹಳ, ಇಡ್ಲಿಗೆ ಬಹಳ ಡಿಮಾಂಡು, ಸಿಗೋದೇ ಇಲ್ಲ.
ಡಿಮ್ಯಾಂಡ್.
ಒಂದ್ 10 ನಿಮಿಷ 15 ನಿಮಿಷ ವೆಯ್ಟ್ ಮಾಡಿ ತಗೋತಾರೆ.
ನೋಡಿ ಫ್ರೆಂಡ್ಸ್, ಇದು ಬಿಸಿ ವಡೆ ಹಾಕ್ತಾ ಇರುವಂತದ್ದು. ಇಡ್ಲಿ ಮತ್ತೆ ಪೂರಿ ಜೊತೆಗೆ ಬಿಸಿ ಬಿಸಿ ವಡೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇರುವಂತದ್ದು ಇದು. ನೋಡಿ, ಇದು ಮಸಾಲೆ ವಡೆ ಹಾಕ್ತಾ ಇರುವಂತದ್ದು ಇದು. ನಿಮ್ಗೆಲ್ಲವೂ ಕೂಡ ಅಲ್ಲೇ ಬಿಸಿ ಬಿಸಿಯಾಗಿ ಸಿಗುತ್ತೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ಸರ್ ನಿರ್ಮಲ್. ಸರ್ ನಾನು ನಮ್ಮ ಫ್ರೆಂಡ್ಸ್ ಬಂದಿದ್ದೀವಿ ಸರ್. ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ ಸರ್. ನಾವು ರೆಗ್ಯುಲರ್ ಡೈಲಿ ಇಲ್ಲೇ ಬರೋದು ತಿಂಡಿಗೆ. ವೆಯ್ಟ್ ಮಾಡಿ ತಗೊಳ್ತಾ ಇದ್ದೀವಿ. ಇನ್ನೂ ರೆಡಿ ಆಗಿಲ್ಲ, ಖಾಲಿ ಆಗಿದೆ, ವೆಯ್ಟ್ ಮಾಡ್ತಾ ಇದೀವಿ. ಇನ್ನೊಂದು 10 ನಿಮಿಷ ಆಗುತ್ತೆ. ಹೌದು. ಇಲ್ಲಿ ವಡೆನೂ ಅಷ್ಟೇ ಸರ್, ವಡೆ, ಪಲಾವು, Chitranna, ರೈಸ್ ಐಟಮ್ ಅಷ್ಟೇ, ಎಲ್ಲ ಕ್ವಾಂಟಿಟಿ ಆಗೆಲ್ಲ ಚೆನ್ನಾಗ್ ಕೊಡ್ತಾರೆ. ಚಟ್ನಿನೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗ್ ಮಾಡ್ತಾರೆ ಇವರಂತೂ. ಮನೆ ಊಟದ ತರ ಇರುತ್ತೆ ಸರ್. ಡೈಲಿ ಬಂದ್ ತಿಂದ್ರೆ ಏನು ತೊಂದ್ರೆ ಇಲ್ಲ ಇಲ್ಲಿ.
ನಮಸ್ತೆ ಸರ್, MPL ಜಗತ್ತು ಯೂಟ್ಯೂಬ್ ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಹೆಸರು ಕವಿತಾ ಅಂತ. ನಮ್ದು ಕವಿತ's ಹೊಟೇಲ್ ಅಂತ ಹೋಟೆಲ್ ಫುಟ್ಪಾತ್ ಮೇಲೆ ಇಟ್ಕೊಂಡಿದೀವಿ. ನಮ್ದು ಒಂದು 2 ವರ್ಷ ಆಯ್ತು ಮಾಡಿ. ಪ್ರೊಫೆಷನಲಿ ನಮ್ದು ಹೋಟೆಲ್ ಫೀಲ್ಡ್ ಅಲ್ಲ, ಬಟ್ ಆದ್ರೂ ನಮ್ದು ಬೇರೆ ಗ್ಯಾರೇಜು ಬೇರೆ ಫೀಲ್ಡ್ ಅಲ್ಲಿ ಇದ್ವಿ. ಏನೋ ಮಾಡೋಣ ಅಂತ ಶುರು ಮಾಡಿದ್ವಿ, ಬಟ್ ಇದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ನಾವು ಇದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಪ್ರಯತ್ನ ಅನ್ನೋದು ಮುಖ್ಯ. ಏನೋ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ ಅಂದಂಗೆ ನಮ್ಮ ಶ್ರದ್ಧೆ, ನಮ್ಮ ಇದು, ನಾವು ಇದಾಗಲ್ಲ ಅದಾಗಲ್ಲ ಅಂತ ಏನೂ ಇಲ್ಲ. ನಂದು accounts degree holder, accounts field ನಂದು. ನನ್ಗೆ ಇದು ಮಾಡ್ಬೇಕು, ಮಾಡೋ ಒಂದು ಪ್ಲಾನೇ ಇರ್ಲಿಲ್ಲ ನನ್ಗೆ. ಬಟ್ ಮಾಡಿದ್ವಿ, ಸಕ್ಸಸ್ ಆಯ್ತು, ಮಾಡ್ತಾ ಇದೀವಿ. ಒಂದು ಶ್ರದ್ಧೆಯಿಂದ ಮಾಡ್ಕೊಂಡೋದ್ರೆ ಎಂತವ್ರಿಗೂನು ಸಕ್ಸಸ್ ಸಿಗುತ್ತೆ ಅನ್ನೋದು ನನ್ನ ಒಂದು ಮೆಸೇಜ್ ಅಷ್ಟೇ.
ಓಕೆ ಮೇಡಮ್, ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಹೋಟೆಲ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ತುಂಬಾ ಬ್ರಾಂಚಸ್ ಕೂಡ ಆಗಲಿ, ಮುಂದೆ ತುಂಬಾ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ತಿಂಡಿ ಬೆಳಗ್ಗೆ ಇಡ್ಲಿ, Dosa, ಪಲಾವು, Chitranna. ರೈಸ್ ಬಾತು ಬಂದು ಒಂದೊಂದ್ ದಿವಸ ಒಂದೊಂದ್ ತರ, ಮೆಂತ್ಯ ಬಾತು, ಟೊಮೊಟೊ ಬಾತು, ಆ ತರ ಚೇಂಜ್ ಆಗ್ತಾ ಇರುತ್ತೆ. ಮತ್ತೆ ಕಡ್ಲೆಕಾಯಿ ಚಟ್ನಿ ಇರುತ್ತೆ, ಸ್ಪೆಷಲ್ ಅದೇ ನಮ್ದು ಕಡ್ಲೆಕಾಯಿ ಚಟ್ನಿ. ಸ್ಪೆಷಲ್ ಕಡ್ಲೆಕಾಯಿ ಚಟ್ನಿ ಮತ್ತೆ ಹೆಸರುಬೇಳೆ ಸಾಂಬಾರು, ಆಲೂಗಡ್ಡೆ ಸಾಗು, ಇಷ್ಟ ಐಟಮ್ ಇರುತ್ತೆ. ಮತ್ತೆ ಜನಗಳು ತಿಂದ್ಬಿಟ್ಟು ರೆಸ್ಪಾನ್ಸ್ ಇದು ಚೆನ್ನಾಗಿದೆ, ಫುಡ್ ಚೆನ್ನಾಗಿದೆ, ಮಧ್ಯಾಹ್ನ ಮಾಡ್ತೀರಾ ಮಾಡ್ತೀರಾ ಅಂತ ತುಂಬಾ ಡಿಮ್ಯಾಂಡ್ ಆದ ಕಾರಣಕ್ಕೆ ಈಗ ರೀಸೆಂಟ್ ಆಗಿ ಮಧ್ಯಾಹ್ನ ಅನ್ನ ಸಾರು ಮತ್ತೆ ಪರೋಟಕ್ಕೆ ಸಪ್ರೇಟ್ ಸಾಗು ಇರುತ್ತೆ.
ಇದು Chitranna ಮಾಡಿರುವಂತದ್ದು ಇದು ತುಂಬಾ ಉದುರಾಗಿದೆ ಮತ್ತೆ ಎಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇವರು Chitranna ವಡೆಯನ್ನು ತಗೊಂಡಿದ್ದಾರೆ. ಮತ್ತೆ ಇವರು ರೈಸ್ ಬಾತು ವಡೆಯನ್ನ ತಗೊಂಡಿರುವಂತದ್ದು ಇದು. ಅದಕ್ಕೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಈಗ ಬಿಸಿ ಬಿಸಿ Dosa ತಗೊಂಡಿದ್ದೀನಿ. ಅದಕ್ಕೆ ವಡೆ ಕೊಟ್ಟಿದ್ದಾರೆ. ಆ ವಡೆ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಕ್ರಿಸ್ಪಿ ಆಗಿದೆ, ನೋಡ್ಬೋದು ನೀವು. ಆ Dosa ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ, ತುಂಬಾ ಸ್ಮೂತ್ ಆಗಿದೆ, ನೋಡ್ಬೋದು ನೀವು. ನೋಡ್ತಾ ಇದೀರಲ್ವಾ, ನೀಟಾಗಿ ಫ್ರೈ ಮಾಡಿದ್ದಾರೆ. ಆ ಎಲ್ಲವೂ ಕೂಡ ಇಲ್ಲಿ ತುಂಬಾ ಬಿಸಿ ಬಿಸಿಯಲ್ಲಿ ಸಿಗುತ್ತೆ, ಒಂದ್ಸರಿ ಟ್ರೈ ಮಾಡ್ಬೋದು. ಈ ದೋಸೆಗೆ ಈ ತರ ಒಂದು ಎಲ್ಲದ ಸಾಗು ಕೊಟ್ಟಿದ್ದಾರೆ, ಮತ್ತೆ ರೆಡ್ ಚಟ್ನಿ ಕೊಟ್ಟಿದ್ದಾರೆ, ಮತ್ತೆ ಸೈಡ್ ಚಟ್ನಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ತುಂಬಾ ಚೆನ್ನಾಗಿದೆ. ಈಗ ವಡೆ ಟೇಸ್ಟ್ ಮಾಡ್ತಾ ಇದ್ದೀನಿ. ವಡೆ ಕೂಡ ತುಂಬಾ ಚೆನ್ನಾಗಿದೆ. ಕಡಲೆಕಾಯಿ ಚಟ್ನಿಗೆ ಇವರು ಫೇಮಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಮನೆ ಊಟ ಆದ್ರಿಂದ ಅಷ್ಟೇ ತುಂಬಾ ಚೆನ್ನಾಗಿದೆ.
ಮನೆ ಊಟ ತರನೇ ಇದೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ನಿಜ ಹೇಳ್ಬೇಕು, ಮನೆ ಊಟ ತರ ಇದೆ. ಸೊ ನೀವು ಕೂಡ ಬಂದು ಒಂದ್ಸಲ ಟ್ರೈ ಮಾಡಿ. ರೆಗ್ಯುಲರ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಚಟ್ನಿ, ಈ ಸಾಗು ಏನಿದೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಇಡ್ಲಿ ಎಲ್ಲ ಖಾಲಿ ಆಗಿತ್ತು. ಸೊ ನಾನು ಕೂಡ ವೆಯ್ಟ್ ಮಾಡಿ ಈಗ ಇಡ್ಲಿನ ತಗೊಂಡಿದ್ದೀನಿ. ಸೊ ನೋಡಿ, ಇಡ್ಲಿ ಕೂಡ ಎಷ್ಟು ತುಂಬಾ ಸ್ಮೂತ್ ಆಗಿದೆ ಅಂತ ನೋಡ್ಬೋದು ನೀವು. ಸ್ಮೂತ್ ಆಗಿದೆ, ತುಂಬಾ ಸ್ಮೂತ್ ಆಗಿದೆ. ಮನೆ ಇಡ್ಲಿ ತರನೇ ಇದೆ.
ನೋಡಿರಲ್ಲ ಫ್ರೆಂಡ್ಸ್, ಇಡೀ ಒಂದು ಕುಟುಂಬದ ಜನಗಳೆಲ್ಲ ಸೇರಿ ಈ ಒಂದು ಹೋಟ್ಲನ್ನ ನಡೆಸ್ತಾ ಇದ್ದಾರೆ. ಸೊ ಜನಗಳಿಗೆ ಒಂದು ಶುದ್ಧ ಮನೆಯ ಥರನೇ ಒಂದು ಊಟನ ಕೊಡಬೇಕು ಅಂತ ಹೇಳಿ ಈ ಒಂದು ಹೋಟ್ಲನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Once again thanks for watching. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋದಲ್ಲಿ.